ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಮಂತ್ರಶಕ್ತಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಜಾಜಿಹಳ್ಳಿನಲ್ಲಿ ಗೌಡರ ಮಗಳಿಗೆ ಮದುವೆ ಆಗತ್ತೆ. ವೆಂಕಪ್ಪನವರು ತುಂಬ ಅಚ್ಚೆಯಿಂದ ಎಲ್ಲವನ್ನು ಓಡಾಡ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ಮದುವೆ ಮುಗಿದ ನಂತರ ವರ ವೆಂಕಟಸ್ವಾಮಿಗೆ ಅನಾರೋಗ್ಯ ಕಾಡಕ್ಕೆ ಶುರು ಆಗತ್ತೆ. ಅದರ ಮರುದಿನವೂ ಕೂಡ ಅವನಿಗೆ ಸರಿ ಹೋಗೋದಿಲ್ಲ, ಊಟನೂ ಸೇರೋದಿಲ್ಲ. ಬಲವಂತ ಮಾಡಿ ಹಾಲು ಕೊಟ್ರಾಗ ಹಾಲನ್ನು ಕೂಡ ನೋಡೇನೆ ವಾಂತಿ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಮದುವೆ ಮನೆಯಲ್ಲಿ ಎಲ್ಲರಿಗೂ ಗಾಬರಿ ಆಗುತ್ತೆ. ಗೌಡರ ಹೆಂಡತಿ ಕೆಂಪಮ್ಮ ಬಾಯಲ್ಲಿ ಅಕ್ಕಿ ಕಾಳು ಹಾಕ್ಕೊಂಡು ಅಳಿಯನ ಪರಿಸ್ಥಿತಿಯನ್ನು ಅವಲೋಕಿಸ್ತಾ ಇರ್ತಾಳೆ. ಇನ್ನು ನವವಧು ಗೌರಿ ಅಂತೂ ಒಂದೇ ಸಮನೆ ಅಳಕ್ ಪ್ರಾರಂಭ ಮಾಡ್ತಾಳೆ. ವೆಂಕಪ್ಪನವರು ಒಂದು ಗುಟುಕು ಕೆಮ್ಮಣ್ಣಿನ ತಿಳಿನೀರು ಕುಡಿಸ್ತಾರೆ. ಆದರೆ ಅದರಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಮತ್ತೊಮ್ಮೆ ಪಂಡಿತರನ್ನ ಕರೆಸ್ತಾರೆ. ಅವರು ಮತ್ತೆ ಬೇರೆ ಔಷಧಿಯನ್ನ ಕುಡಿಸ್ತಾರೆ. ಮರುಕ್ಷಣವೇ ಕುಡಿದ ಔಷಧಿ ಎಲ್ಲ ಕೂಡ ಮತ್ತೆ ವಾಂತಿ ಆಗುತ್ತೆ. ಎಲ್ಲರಿಗೂ ಏನ್ ಮಾಡ್ಬೇಕು ತೋಚದೆ ಎಲ್ಲರೂ ದಿಕ್ಕು ತೋಚದವ್ರ ಹಾಗೆ ನಿಂತು ಬಿಡ್ತಾರೆ. ಸುಮಾರು ಐದು ಗಂಟೆ ಹೊತ್ತಿಗೆ ಎಲ್ಲರಿಗೂ ಆಶ್ಚರ್ಯ ಆಗೋ ಹಾಗೆ ಒಂದು ಘಟನೆ ನಡೆಯುತ್ತೆ. ಇಷ್ಟೊತ್ತಿನವರೆಗೂ ಹಾಸಿಗೆ ಮೇಲೆ ನಿಶಕ್ತವಾಗಿ ಮಲಗಿದ್ದ ವೆಂಕಟಸ್ವಾಮಿ ತಕ್ಷಣ ಎದ್ದೇಳ್ತಾನೆ. ಸರಸರನೆ ಅಡುಗೆ ಕೋಣೆಗೆ ಹೋಗ್ತಾನೆ. ತನಗೆ ತಾನೇ ಒಂದು ತಟ್ಟೆಯನ್ನು ಹಾಕ್ಕೊಂಡು ಕೂತ್ಕೊಂತಾನೆ. ಅದನ್ನು ನೋಡಿ ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಕೆಂಪಮ್ಮ ಅಳಿಯ ಏನ್ ಮಾಡ್ತಿರಬಹುದು ಅಂತ ಬಂದು ನೋಡ್ತಾಳೆ. ತಟ್ಟೆ ಹಾಕೊಂಡು ಕೂತಿರೋದು ನೋಡ್ತಾಳೆ. ತಾನೇ ನಿಂತು ಅಳಿಯನಿಗೆ ಬಡಿಸ್ತಾಳೆ. ಇಷ್ಟವಾದ ಪದಾರ್ಥಗಳನ್ನೆಲ್ಲ ಎರಡೆರಡು ಸಲ ಹಾಕಿಸ್ಕೊಂಡು ಊಟ ಮಾಡ್ತಾನವನು. ಗಾಬರಿಯಿಂದ ಮಂಕಾಗಿದ್ದ ಮದುವೆ ಮನೆ ಮತ್ತೆ ಗೆಲುವಾಗತ್ತೆ. ನಾಳೆನೂ ಹೀಗೆ ಆಗುತ್ತೋ ಏನೋ ಅಂತ ಮುದ್ದೇಗೌಡ ಶಂಕಿಸ್ತಾನೆ. ಆದ್ರೆ ಮರುದಿನ ಹಾಗೇನೂ ಆಗೋದಿಲ್ಲ. ಮೂರ್ ದಿನ ಆದ್ರೂ ಕೂಡ ಮತ್ತೆ ಈ ತರ ಏನು ಕಾಯಿಲೆ ಮರುಕಳಿಸೋದಿಲ್ಲ. ಎಲ್ಲರಿಗೂ ಸಮಾಧಾನ ಆಗತ್ತೆ. ನಾಲ್ಕು ದಿನ ಆಗತ್ತೆ. ಹೇಗಾದ್ರೂ ಮಾಡಿ ಗೌರಿ ಜೊತೆ ಮಾತಾಡ್ಬೇಕು ಅನ್ನೋ ಮನಸ್ಸು ವೆಂಕಟಸ್ವಾಮಿಗಿರುತ್ತೆ. ಎಷ್ಟು ಹೊಂಚು ಹಾಕಿದ್ರೂ ಅದು ಸಾಧ್ಯ ಆಗೋ ಹಾಗೆ ಇರೋದಿಲ್ಲ. ಅವನು ಕಣ್ಣಿಂದಲೇ ತನ್ನನ್ನ ಕರೆಯೋದು ಇವಳಿಗೂ ಅರ್ಥ ಆಗಿರುತ್ತೆ. ಅವಳಿಗೂ ಅವನ ಹತ್ರ ಹೋಗ್ಬೇಕು ಅನ್ನೋ ಆಸೆ ಇರುತ್ತೆ. ಬಾಯಿ ತುಂಬ ಮಾತಾಡಬೇಕು ಅನ್ನೋ ಆಸೆ ಕೂಡ ಇರುತ್ತೆ. ಆದ್ರೆ ಎಲ್ಲಿ ಹೇಗೆ ಸ್ಥಳನೂ ಇರೋದಿಲ್ಲ, ಸನ್ನಿವೇಶನೂ ಇರಲ್ಲ. ಮನೆಯಲ್ಲಾಗ್ಲಿ ಹತ್ತಿರದ ಮನೆಯ ಹೊರಗಾಗ್ಲಿ ಗುಟ್ಟಾದ ಪ್ರದೇಶಗಳು ಕೂಡ ಎಲ್ಲೂ ಇರಲ್ಲ. ಜೊತೆಗೆ ಇಬ್ಬರು ಸುತ್ತಮುತ್ತಲು ಹಿರಿಯರು ಸದಾ ತಿರುಗಾಡ್ತಾನೆ ಇದ್ದಿದ್ರಿಂದ ಗೌರಿಗೂ ವೆಂಕಟಸ್ವಾಮಿಗೂ ನಿರಾಶೆನೆ ಕಟ್ಟಿಟ್ಟ ಬುತ್ತಿ ಆಗಿರುತ್ತೆ. ಮದುವೆ ಆಗಿ ಐದನೇ ದಿನ ಆಗತ್ತೆ. ಬೀಗರು ತಮ್ಮ ಮನೆಗೆ ಹೊರಡ್ತಾರೆ. ವೆಂಕಟಸ್ವಾಮಿನೂ ತನ್ನ ಮನೆ ಸೇರ್ಕೊಳ್ತಾನೆ. ಹೊಸ ಮದುವಣಗಿತ್ತಿ ಗೌರಿಗೆ ಗಂಡನನ್ನ ಹತ್ತಿರದಿಂದ ಕಣ್ತುಂಬ ನೋಡೋ ಭಾಗ್ಯ ಕೂಡ ತಪ್ಪು ಹೋಗುತ್ತೆ. ಆ ರಾತ್ರಿ ಅವಳಿಗೆ ನಿದ್ದೆ ಹತ್ತೋದಿಲ್ಲ. ಮನಸ್ಸೆಲ್ಲ ವೆಂಕಟಸ್ವಾಮಿ ಕಡೆನೇ ಇರುತ್ತೆ. ಹಾಗೆ ನಾರಾಯಣ ಶಾಸ್ತ್ರಿಗಳು ಅವ್ರಿಗೂ ಕೂಡ ನಿದ್ದೆ ಇರೋದಿಲ್ಲ. ಅವ್ರ ಮನಸ್ಸು ಕೂಡ ವೆಂಕಟಸ್ವಾಮಿ ಕಡೆಗೆ ಇರುತ್ತೆ. ಸುಮಾರು ಐದು ವರ್ಷಗಳಿಂದ ಅವರು ಒಂದೇ ಸಮನೆ ನಿದ್ದೆಗಟ್ಟು ತಮ್ಮ ಪ್ರಯತ್ನದಲ್ಲಿ ತೊಡಗಿರ್ತಾರೆ. ಅದು ಆರನೇ ದಿನ ಆಗಿರುತ್ತೆ, ಅಂದ್ರೆ ಅವತ್ತು ಕೊನೆ ರಾತ್ರಿ. ಸುಮಾರು ಅರ್ಧ ರಾತ್ರಿವರೆಗೂ ಕಲ್ಲು ಮಂಟಪದಲ್ಲಿ ಕೂತ್ಕೊಂಡು ಪೂಜೆಗಳನ್ನ ಮಾಡೋದ್ರಲ್ಲಿ ಮಗ್ನರಾಗಿರ್ತಾರೆ ಶಾಸ್ತ್ರಿಗಳು. ಆ ನಂತರ ಅರವಂಟಿಕೆಗೆ ನಡೆದು ಬರ್ತಾರೆ. ಒಂದು ಹೊಸ ಮಡಕೆ, ಮೂರು ದಪ್ಪ ದಪ್ಪ ಕಲ್ಲುಗಳು, ಒಂದು ಸೇರು ಅಕ್ಕಿ, ಒಂದು ಚೂರು ಇಜ್ಲು, ಒಂದು ಬೆಂಕಿ ಪೊಟ್ಟಣ ಮತ್ತು ಚೆನ್ನಾಗಿ ಒಣಗಿರೋ ನಾಲ್ಕು ತುಂಡು ಸೌದೆಗಳನ್ನ ಒಂದು ಚೀಲದಲ್ಲಿ ತುಂಬಿಕೊಂಡು ಸ್ಮಶಾನದ ಕಡೆಗೆ ನಡೀತಾರೆ. ಅಲ್ಲಿ ಸುಮಾರು ಅರ್ಧ ಗಂಟೆ ಹೊತ್ತು ಪೂಜೆ ಮಾಡಿದ ನಂತರ ತಮ್ಮ ಸಾಮಗ್ರಿಗಳ ಜೊತೆಗೆ ಕೆರೆ ಹತ್ರಕ್ಕೆ ಬರ್ತಾರೆ. ಬಂದೊಡನೆ ಚೀಲದಿಂದ ಮಡಕೆಯನ್ನು ತೆಗೆದು ನೀರು ತುಂಬಿಕೊಳ್ತಾರೆ. ಆ ನಂತರ ತಮ್ಮ ಮುಷ್ಟಿಯನ್ನ ಬಿಗಿಯಾಗಿ ಗಟ್ಟಿಯಾಗಿ ಹಿಡ್ಕೊಂಡು ಮಂತ್ರೋಚ್ಚಾರಣೆ ಮಾಡಕ್ಕೆ ಪ್ರಾರಂಭ ಮಾಡ್ತಾರೆ. ಓಂ ನಮೋ ಭಗವತೆ ರುದ್ರಾಯ ಜಲಸ್ತಂಭಾಯ ಡಹಡಹ ಸ್ವಾಹ ಅಂತ ನೂರೆಂಟು ಸಲ ಜಪಿಸ್ತಾರೆ. ಕೈಯಲ್ಲಿ ಇಟ್ಕೊಂಡಿದ್ದಂತಹ ತಾವರೆ ಗಡ್ಡೆಯ ಚೂರ್ಣವನ್ನ ನೀರಿಗೆ ಹಾಕ್ತಾರೆ. ಒಂದೆರಡು ಕ್ಷಣಗಳ ನಂತರ ತಮ್ಮ ಸಾಮಗ್ರಿಗಳ ಜೊತೆಗೆ ಅಂಗಾಲು ಕೂಡ ನೆನೆದೇ ಇರೋ ಹಾಗೆ ನೀರಿನ ಮೇಲೆ ನಡ್ಕೊಂಡು ಸ್ವಲ್ಪ ದೂರ ಹೊರಟೋಗ್ತಾರೆ. ಅಲ್ಲಿ ತಮ್ಮ ಸಾಮಗ್ರಿಗಳನ್ನ ಇಳಿಸ್ತಾರೆ. ನೀರಿನ ಮೇಲೆ ಮೂರು ಕಲ್ಲುಗಳನ್ನು ಇಡ್ತಾರೆ. ಒಲೆ ಮಾಡಿ ಮಡಿಕೆಯಲ್ಲಿ ತಂದಿದ್ದ ನೀರಿಗೆ ಅಕ್ಕಿಯನ್ನು ಸುರಿದು ಅದ್ರ ಮೇಲೆ ಇಡ್ತಾರೆ. ನಾಲ್ಕು ಸೌದೆಗಳನ್ನ ಒಂದೇ ಸಲ ಒಲೆಯಲ್ಲಿಟ್ಟು ಬೆಂಕಿ ಹಚ್ತಾರೆ. ಅನ್ನ ಆಗೋವರೆಗೂ ಮಂತ್ರೋಚ್ಚಾರಣೆ ಮಾಡ್ತಾನೆ ಇರ್ತಾರೆ. ತಂಟೆ ಮಾಡದೆ ಒಲೆ ಉರಿತಾ ಇದ್ದಿದ್ರಿಂದ ಅನ್ನ ಬೇಯಲಿಕ್ಕೆ ಹೆಚ್ಚು ಹೊತ್ತು ಹಿಡಿಯೋದಿಲ್ಲ. ಆದ್ರೂ ಕೂಡ ಶಾಸ್ತ್ರಿಗಳ ಮಂತ್ರ ಜಪ ಇನ್ನು ಮುಗ್ದಿರೋದಿಲ್ಲ. ಹೀಗೆ ಸುಮಾರು ಒಂದು ಗಂಟೆ ಆಗತ್ತೆ. ಆಮೇಲೆ ಅನ್ನದ ಮಡಿಕೆಯನ್ನ ಎತ್ಕೊಂಡು ನೀರಿನ ಮೇಲೆ ನಡ್ಕೊಂಡು ಕಟ್ಟೆ ಹತ್ರಕ್ಕೆ ಶಾಸ್ತ್ರಿಗಳು ಬರ್ತಾರೆ. ಆ ನಂತರ ಉಪಶಮನದ ಮಂತ್ರವನ್ನ ಉಚ್ಚಾರಣೆ ಮಾಡ್ತಾರೆ. ಜಲಸ್ತಂಭನವನ್ನ ನಿವೃತ್ತಿಗೊಳಿಸಿ ಮತ್ತೆ ಸ್ಮಶಾನದ ಕಡೆಗೆ ಹೊರಡ್ತಾರೆ. ಅಷ್ಟೊತ್ತಿಗೆ ಬೆಳಗಿನ ಜಾವದ ಕೋಳಿ ಕೂಗಿದ್ದು ಕೇಳುತ್ತೆ. ಇನ್ನು ಸ್ಮಶಾನಕ್ಕೆ ಬಂದ ಶಾಸ್ತ್ರಿಗಳು ಇದ್ದಲು ಚೂರಿನಿಂದ ಒಂದು ದೊಡ್ಡ ವೃತ್ತವನ್ನ ಬರೀತಾರೆ. ಅದರೊಳಗಡೆ ಬಗೆ ಬಗೆಯ ಚಿತ್ತಾರವನ್ನ ಬರೆದು ಮಧ್ಯದಲ್ಲಿ ಬೀಜಾಕ್ಷರ ಸಹಿತವಾಗಿ ಒಂದು ಮಂತ್ರವನ್ನ ಬರೆದು ಅದರ ಮೇಲೆ ಮಡಕೆಯನ್ನು ಇಟ್ಟು ಆ ವೃತ್ತವನ್ನ ಮೂರು ಸುತ್ತು ಸುತ್ತುತ್ತಾರೆ. ಆಕಾಶದಲ್ಲಿ ನಕ್ಷತ್ರಗಳು ಮಾಯವಾಗಿ ಮೆಲ್ಲ ಮೆಲ್ಲಗೆ ಕತ್ತಲೆ ಕಳೆದು ಬೆಳಕು ಮೂಡ್ತಾ ಇರುತ್ತೆ. ಅಷ್ಟೊತ್ತಿಗೆ ಬೆಳಗಿನ ಗಾಳಿ ಚಳಿ ಆಗೋ ಹಾಗೆ ಬಹಳ ತಣ್ಣಗೆ ಬೀಸ್ತಾ ಇರುತ್ತೆ. ಶಾಸ್ತ್ರಿಗಳು ಭುಜದ ಮೇಲೆ ತಮ್ಮ ವಸ್ತ್ರವನ್ನ ಮೈತುಂಬ ಹೊತ್ಕೊಂತಾರೆ. ಅಷ್ಟೊತ್ತಿಗೆ ಹಕ್ಕಿಗಳು ಚಿಲಿಪಿಲಿ ಗುಟ್ಟಕ್ಕೆ ಪ್ರಾರಂಭ ಆಗಿರುತ್ತೆ. ಜಾಜಿಹಳ್ಳಿಯ ಜನ ಎಚ್ಚೆತ್ತು ಹಾಸಿಗೆ ಬಿಟ್ಟು ಹೇಳುವಂತಹ ಸಮಯ ಅದು.
ಕಾಗೆಗಳಾಗ್ಲೇ ತಮ್ಮ ಹಾರಾಟವನ್ನ ಪ್ರಾರಂಭ ಮಾಡಿರುತ್ತವೆ. ಇನ್ನು ತಡ ಮಾಡಬಾರ್ದು ಅಂತ ಶಾಸ್ತ್ರಿಗಳು ನಿಶ್ಚಲ ಮನಸ್ಸಿನಿಂದ ಆ ಮಡಕೆಯನ್ನ ಎತ್ತಿ ಬೀಜಾಕ್ಷರ ಸಹಿತವಾಗಿ ಬರೆದಿದ್ದ ಯಂತ್ರದ ಮೇಲೆ ದಪ್ಪಂತ ಕೂಗ್ತಾರೆ. ಮಡಕೆ ಹತ್ತಾರು ಚೂರಾಗತ್ತೆ. ಅದರಲ್ಲಿದ್ದ ಅನ್ನ ಎಲ್ಲ ಸುತ್ತ ಹರಡುತ್ತೆ. ತಕ್ಷಣ ಒಂದು ಕಾಗೆಯ ಗುಂಪು ಅದನ್ನ ಮುತ್ತುತ್ತೆ. ಶಾಸ್ತ್ರಿಗಳು ತೃಪ್ತಿಯಿಂದಲೇ ಕಲ್ಲು ಮಂಟಪಕ್ಕೆ ಬರ್ತಾರೆ. ಆತುರ ಆತುರದಿಂದ ಎರಡು ಸೀಸೆಗಳನ್ನ ಬರೆದು ಮಾಡಿ ಹಾಸಿಗೆ ಮೇಲೆ ಉರುಳ್ಕೊಳ್ತಾರೆ. ಅಲ್ಲಿಗೆ ಆವತ್ತಿನ ಹಗಲು ಅವ್ರ ಪಾಲ್ಗೆ ರಾತ್ರಿ ಆಯ್ತೇನೋ ಅನ್ನೋ ಹಾಗೆ ಮನಸ ಮನದಣಿಯೋ ಹಾಗೆ ನಿದ್ದೆ ಮಾಡ್ತಾರೆ. ಆದ್ರೆ ರಾತ್ರಿಯನ್ನು ಕಳೆದು ಹಗಲಿಗೆ ಬಂದಿದ್ದಂತಹ ಜಾಜಿಹಳ್ಳಿಯ ಜನರಿಗೆ ಒಂದು ಕೆಟ್ಟ ಸುದ್ದಿ ಕಾದಿರುತ್ತೆ. ಏನದು ಅಂದ್ರೆ, ಚೆನ್ನೇಗೌಡರ ಅಳಿಯ ವೆಂಕಟಸ್ವಾಮಿ ಇದ್ದಕ್ಕಿದ್ದ ಹಾಗೆ ಸತ್ತು ಹೋದ ಅನ್ನೋ ಸುದ್ದಿ ಅಲ್ಲೆಲ್ಲ ಹರಡಿರುತ್ತೆ. ಆ ಮದುವೆ ಆಗಿ ಇನ್ನೂ ಒಂದು ಆರು ದಿನ ಕೂಡ ಆಗಿರೋದಿಲ್ಲ, ನವವರ ಸತ್ತೇ ಹೋಗಿರ್ತಾನೆ. ವೆಂಕಟಸ್ವಾಮಿ ಸತ್ತು ಅರ್ಧ ಗಂಟೆನೂ ಆಗಿರೋದಿಲ್ಲ. ಅಷ್ಟರಲ್ಲಾಗ್ಲೇ ಮುದ್ದೇಗೌಡನ ಮನೆ ಹತ್ರ ಜನರ ಜಾತ್ರೆ ತುಂಬ ಹೋಗಿರುತ್ತೆ. ನೆರೆದಿದ್ದವರೆಲ್ಲರೂ ಕಣ್ಣೀರು ಸುರಿಸ್ತಿರ್ತಾರೆ. ವೆಂಕಪ್ಪನವರು ಕೂಡ ತಮ್ಮ ಪಂಚೆಯ ತುದಿಯಿಂದ ಕಣ್ಣೀರು ಒರೆಸ್ಕೊಂತಾರೆ. ಗೌರಿಯ ಗೋಳನ್ನು ನೋಡಿ ಅವ್ರ ಎದೆಯಲ್ಲಿ ಬೆಂಕಿ ಇಟ್ಟ ಹಾಗೆ ಅನ್ನಿಸ್ತಾ ಇರುತ್ತೆ. ಆದ್ರೆ ಅವಳನ್ನ ಸಮಾಧಾನ ಪಡಿಸೋದು ಯಾರಿಂದ ತಾನೇ ಸಾಧ್ಯ? ಹೇಗೆ ಸಮಾಧಾನ ಮಾಡ್ತಾರೆ ಯಾರಾದ್ರೂ? ಎಲ್ಲರೂ ಅವಳ ದುಃಖದಲ್ಲಿ ತಾವು ದುಃಖ ಪಡ್ತಾ ಇರ್ತಾರೆ. ಇಷ್ಟೆಲ್ಲ ನಡೀತಾ ಇರುತ್ತೆ. ಇದೆಲ್ಲ ಆಗಿ ಸುಮಾರು ಒಂದು ಹದಿನೈದು ದಿನ ಕಳೆದಿರುತ್ತೆ. ಒಂದು ದಿವಸ ಏನಾಗುತ್ತೆ, ಗಂಗೆ ಬಂದ್ಲು, ಗೌರಿ ಬಂದ್ಲು, ಅಂಗಳದಲ್ಲಿ ರಂಗವಲ್ಲಿ ಇಟ್ಟು ಮಂಗಳಾರತಿ ಬೆಳಗ್ರಿ ಮಂಗಳಾರತಿ ಬೆಳಗ್ರಿ ಅಂತ ಹೇಳ್ಬಿಟ್ಟು ಗೆಜ್ಜೆಹಳ್ಳಿಯ ದಾಸಯ್ಯ ಊರೂರು ಸುತ್ತಿ ಜಾಜಿಹಳ್ಳಿಗೆ ಬಂದು ಗಂಗೆ ಗೌರಿಯ ಹಸುವಿನ ಆಟವನ್ನ ತೋರ್ಸಕ್ಕೆ ಅಂತ ಹೇಳ್ಬಿಟ್ಟು ಚೆನ್ನೇಗೌಡರ ಮನೆ ಮುಂದ್ಗಡೆ ನಿಂತ್ಕೊಂಡು ಹಾಡು ಹೇಳಕ್ಕೆ ಶುರು ಮಾಡ್ತಾನೆ. ಅವನ ಜೊತೆಲಿದ್ದ ಎರಡು ಹಸುಗಳು ಗೌಡ್ರ ಮನೆ ಹೊಸಲಲ್ಲಿ ನಿಂತ್ಕೊಂಡು ಒಳಗಡೆ ದೃಷ್ಟಿ ಬೀರ್ತ್ಕೊಂಡು ಏನೋ ಆಸೆಯಿಂದ ನಿರೀಕ್ಷಣೆ ಮಾಡ್ತಾ ಇರುತ್ತವೆ. ಅಂದ್ರೆ ಯಾರಾದ್ರೂ ಗೋಗ್ರಾಸ ಅಂತ ಏನಾದ್ರೂ ಕೊಡುತ್ತವೇನೋ ಅಂತ ಹೇಳ್ಬಿಟ್ಟು ಒಂದು ಆಸೆ ಅವಕ್ಕೂ ಕೂಡ ಇರುತ್ತೆ. ಆದ್ರೆ ಎಷ್ಟೊತ್ತಾದ್ರೂ ಮನೆ ಒಳಗಿಂದ ಯಾರು ಹೊರಗಡೆಗೆ ಬರೋದಿಲ್ಲ. ಹೊರಗಡೆ ಕೋಣೆಯಲ್ಲಿ ಗೌಡ್ರು ಕೂತಿರ್ತಾರೆ. ಅವ್ರ ಕಿವಿಗೆ ದಾಸಯ್ಯ ಹೇಳ್ತಿದ್ದೆಲ್ಲ ಕೇಳಿಸ್ತಿರುತ್ತೆ. ಆದ್ರೆ ಅವ್ರ ಮನಸ್ಸು ಆ ಕಡೆ ಹೋಗೋದಿಲ್ಲ. ಬೇರೆ ದಿನಗಳಲ್ಲಾಗಿದ್ರೆ ಅವರೇ ಎದ್ದು ಹೋಗಿ ಜಗುಲಿಯ ಪಡಸಾಲೆಯಲ್ಲಿ ಕೂತ್ಕೊಂಡು ಆಕಳುಗಳು ಆಡ್ತಕ್ಕಂತಹ ಗಂಗೆ ಗೌರಿ ಆಟವನ್ನ ತುಂಬಾ ಸಂತೋಷದಿಂದ ನೋಡ್ತಾ ಇರೋರು. ಜೊತೆಗೆ ಆಟ ಆರಂಭ ಆಗಕ್ಕೆ ಮುಂಚೆನೆ ಗೌಡ್ರ ಮಗಳು ಗೌರಿ ಪೂಜಾ ಸಾಮಗ್ರಿಗಳ ಜೊತೆ ಹೊರಗಡೆಗೆ ಬಂದು ಎರಡು ಹಸುಗಳಿಗೂ ಅರಿಶಿನ ಕುಂಕುಮ ಹಚ್ಚಿ ಅವುಗಳ ಕೊರಳಿಗೂ ಕೊಂಬಿಗೂ ಹೂವು ಇಟ್ಟು ಹಿಂಡಿ ಹೊಟ್ಟುಗಳನ್ನ ತಿನ್ನಿಸಿ ಅವಕ್ಕೆ ದೃಷ್ಟಿ ಆಗದೆ ಇರೋ ಹಾಗೆ ಈಡ್ಗಾಯಿ ಹೊಡಿತಾ ಇದ್ಲು. ಆನಂತರ ದಾಸಯ್ಯನ ಆ ಹಸುಗಳಿಂದ ಗಂಗೆ ಗೌರಿ ಆಟವನ್ನ ಆಡ್ಸಕ್ಕೆ ಪ್ರಾರಂಭಿಸ್ತಾ ಇರ್ತಿದ್ದ. ಆ ಆಟಕ್ಕೆ ಸಾಮಾನ್ಯವಾಗಿ ಗಂಗೆ ಗೌರಿ ಆಟ ಅಂತ ಹೆಸರಿದ್ರು ಕೂಡ ಅವಕ್ಕೆ ಸೀತಾರಾಮ ಆಟ ಅಥವಾ ಗೌರಿ ಗಣೇಶ ಅಥವಾ ಶಿವಪಾರ್ವತಿ ಅಂತ ಹೇಳ್ಬಿಟ್ಟು ಕರೀತಾ ಇರ್ತಾ ಇದ್ರು. ಹೀಗೆ ವಿಧ ವಿಧವಾದ ಆಟಗಳನ್ನ ಆಕಳುಗಳಿಗೆ ಕಲಿಸಿ ಆಡ್ಸೋ ಅಂಥವ್ರು ಆ ಸುತ್ತಲ್ಲಿ ಬೇರೆ ಯಾರೂ ಇರ್ಲಿಲ್ಲ. ಗೆಜ್ಜೆಹಳ್ಳಿಯ ಈ ದಾಸಯ್ಯ ಒಬ್ನೇ ಇಂತಹ ವೈಶಿಷ್ಟ್ಯಕ್ಕೆ ಪಾತ್ರನಾದವನು. ಹಾಗೇನೆ ಅವನ ಆಟ ನೋಡ್ಬೇಕು ಅಂತ ಜನರು ತುಂಬಾ ಕಾಯ್ತಾ ಇರೋರು. ಗೌಡರಿಗೂ ಕೂಡ ಸಂತೋಷ ಅದನ್ನ ನೋಡೋಕೆ, ಗೌರಿಗೂ ಸಂತೋಷ. ಕೊನೆಗೆ ಆಟ ಎಲ್ಲ ಮುಗಿದ ನಂತರ ಅವಳು ಎರಡು ಹಸುಗಳಿಗೂ ಕೂಡ ಆರತಿ ಮಾಡ್ತಾ ಇರೋಳು. ದಾಸಯ್ಯನಿಗೆ ಎರಡು ಮೊರ ಭತ್ತ, ಎರಡು ಮೊರ ರಾಗಿ, ಯಾವ್ದಾದ್ರೂ ಎರಡು ಹಳೆ ಬಟ್ಟೆಗಳನ್ನ ಕೊಟ್ಟು ಕಳ್ಸೋದು ಕೆಂಪಮ್ಮನ ಕೆಲಸ. ಇದು ಯಾವತ್ತಿಗೂ ಕೂಡ ತಪ್ಪದೇ ಇರೋ ಪದ್ಧತಿ ಆಗಿರುತ್ತೆ. ಆದ್ರೆ ಈ ದಿನ ಮಾತ್ರ ಅದು ತಪ್ಪು ಹೋಗಿರುತ್ತೆ. ದಾಸಯ್ಯನ ಪದ ಕಿವಿಗೆ ಬೀಳ್ತಿದ್ರು ಕೂಡ ಗೌಡ್ರ ಮನಸ್ಸು ಆ ಕಡೆ ಗಮನ ಕೊಟ್ಟಿರೋದಿಲ್ಲ. ಅವ್ರು ಮನೆ ಬಿಟ್ಟು ಹೊರಗಡೆಗೆ ಬರದೆ ಆವತ್ತಿಗೆ ಸುಮಾರು ಹದಿನೈದು ದಿನ ಆಗೋಗಿರುತ್ತೆ. ಕೂತಲ್ಲಿಂದ ಏಳಕ್ಕೂ ಮನಸ್ಸಾಗದೆ ಇರೋಷ್ಟು ಅವರು ಕುಗ್ಗು ಹೋಗಿರ್ತಾರೆ. ಅವರ ಹೃದಯ ಇನ್ನು ದುಃಖ ತಪ್ತವಾಗಿರುತ್ತೆ. ಮನಸ್ಸು ವೆಂಕಟಸ್ವಾಮಿ ವಿಷಯವನ್ನೇ ಬಹಳ ಯೋಚನೆ ಮಾಡ್ತಾ ಇರುತ್ತೆ. ಕಾಯಿಲೆ ಇಲ್ಲ, ಕಸಾಲೆ ಇಲ್ಲ, ಏನು ಕಾರಣ ಇಲ್ಲದೆ ಅವನು ಹೇಗೆ ಸತ್ತ ಅನ್ನೋದು ಗೌಡರಿಗೆ ಒಂದು ಬಗೆಹರಿಯದ ಸಮಸ್ಯೆಯಾಗಿರುತ್ತೆ. ಹೇಗೆ ಹೇಗೆ ಯೋಚನೆ ಮಾಡಿದ್ರು ಕೂಡ ಅದಕ್ಕೆ ಯಾವುದೇ ಪರಿಹಾರ ಅವ್ರಿಗೆ ಗೊತ್ತಾಗಿರಲ್ಲ. ಆದ್ರೆ ಅವ್ರ ಮನಸ್ಸಿಗೆ ಒಂದ್ ಸಮಾಧಾನ ಏನು ಅಂದ್ರೆ, ತಮ್ಮ ಮಗಳು ಅವನ ಕೈ ಹಿಡಿದ ಗಳಿಗೆ ಚೆನ್ನಾಗಿಲ್ಲ, ಅವನ ಸಾವಿಗೆ ಗೌರಿ ಕಾರಣ ಅಂತ ಹೇಳ್ಬಿಟ್ಟು ಮುದ್ದೆಗೌಡ್ರಾಗ್ಲಿ ಅವ್ರ ಮನೆಯವರಾಗ್ಲಿ ಯಾವತ್ತು ಒಂದು ಮಾತು ಆಡ್ತಾ ಇದ್ದಿದ್ದು ಅವ್ರು ಸಮಾಧಾನವಾಗಿ ಇರೋ ಹಾಗೆ ಮಾಡಿರುತ್ತೆ. ಹಾಗೆ ಮಾಡ್ದಿದ್ದು ನಿಜವಾಗ್ಲೂ ತಮ್ಮ ಪುಣ್ಯವ ಅಂತ ಅನ್ಕೊಂತಿರ್ತಾರೆ. ಆದ್ರೆ ಗೌರಿ ಬಾಳನ್ನ ನೆನೆಸ್ಕೊಂಡಾಗ ಅವ್ರ ಮೈಯೆಲ್ಲ ಮುಳ್ಳಾಗ್ತಾ ಇರುತ್ತೆ. ಮುದ್ದಾಗಿ ಬೆಳೆಸಿದ್ದ ಈ ಮಗು ಮದ್ವೆ ಆದ ಮೂರ್ ದಿನಕ್ಕೆ ಗಂಡನನ್ನ ಕಳ್ಕೊಂಡು ವಿಧವೆ ಆದ್ಲು ಅನ್ನೋದನ್ನ ಯೋಚನೆ ಮಾಡಿದ್ರೆ ಅವ್ರಿಗೆ ಹಗಲು ಕೂಡ ಕತ್ಲೆ ಆದ ಹಾಗೆ ಅನ್ನಿಸ್ತಾ ಇರುತ್ತೆ. ಗಂಡಸು ಅಂದ್ರೆ ಏನು ಅನ್ನೋದನ್ನು ಕೂಡ ಅರಿಯದ ಈ ಹುಡುಗಿ ವೈಧವ್ಯದ ವಲಯದಲ್ಲಿ ವೈವಿಧ್ಯ ಜೀವನದ ವೈಶಿಷ್ಟ್ಯಗಳನ್ನು ಅರ್ ಅರಿದೆ ಅನುಭವಿಸದೆ ಆಜೀವ ಪರ್ಯಂತ ಅಪಾರ ದುಃಖದ ಕಡಲಲ್ಲಿ ಮುಳುಗಬೇಕಲ್ಲ ಅನ್ನೋದು ಗೌಡರ ಕೊರಗಾಗಿರುತ್ತೆ. ಎಷ್ಟೆಷ್ಟು ಯೋಚನೆ ಮಾಡಿ ಏನೇನು ಯೋಚನೆ ಮಾಡಿದ್ರು ಕೊನೆಗೆ ಬಂದು ನಿಲ್ಲೋದು ವೆಂಕಟಸ್ವಾಮಿ ಹೇಗ್ ಸತ್ತ. ಈ ವಿಷಯವನ್ನ ಅವರು ಹತ್ತಾರು ಸಲ ಯೋಚನೆ ಮಾಡಿರ್ತಾರೆ, ನೂರಾರು ಸಲ ಯೋಚನೆ ಮಾಡಿರ್ತಾರೆ. ಆದ್ರೆ ಏನು ಬಗೆಹರಿದಿರೋದಿಲ್ಲ. ಹಾಗಂತ ಯೋಚನೆ ಮಾಡೋದು ಬಿಟ್ಟಿರೋದಿಲ್ಲ. ಸದಾ ಅದೇ ಚಿಂತೆ, ಅದೇ ಧ್ಯಾನ ಅವ್ರಿಗೆ. ದಾಸಯ್ಯನ ಪದ ಕಿವಿಗೆ ಬೀಳ್ತಿದ್ರು ಕೂಡ ಮನಸ್ಸಿಗೆ ಮಾತ್ರ ಅದೇ ಕೊರಗಿರುತ್ತೆ. ಕೊನೆಗೂ ಗೌಡ್ರು ಹೊರಗಡೆಗೆ ಬರೋದೇ ಇಲ್ಲ. ಗೌರಿ ಆದ್ರೂ ಬಂದೇ ಬರ್ತಾಳೆ ಅಂತ ದಾಸಯ್ಯ ತರ್ಕಿಸ್ತಿರ್ತಾನೆ. ಆದ್ರೆ ಆಕೆ ಕೋಣೆಯಲ್ಲಿ ಸೇರ್ಕೊಂಡು ಮುಖ ಮುಚ್ಕೊಂಡು ಅಳ್ತಾ ಇರ್ತಾಳೆ. ಗಂಡ ಸತ್ತು ಹದಿನೈದು ದಿನ ಆಗಿದ್ರು ಕೂಡ ಅವಳು ಅವಳು ನಿಂತಿರೋದಿಲ್ಲ.
ಆಗಾಗ ಬರ್ತಿದ್ದ ವೆಂಕಪ್ಪನವರು ಮಗಳನ್ನ ಮಮತೆಯಿಂದ ಮೃದು ಮಾತಿನಿಂದ ಸಮಾಧಾನ ಪಡಿಸ್ತಾ ಇರ್ತಾರೆ. ಆ ಕ್ಷಣ ಅವಳ ಅಳು ಸ್ವಲ್ಪ ನಿಲ್ತಾ ಇರುತ್ತೆ. ಆದ್ರೆ ಅವ್ರು ಹೊರಟೋದ ನಂತರ ಮತ್ತೆ ಮರುಕಳಿಸ್ತಾ ಇರುತ್ತೆ. ಆ ಅಳುವಿನಲ್ಲಿ ಯಾವುದೇ ಸ್ಪಷ್ಟ ಉದ್ದೇಶನೂ ಇರೋದಿಲ್ಲ. ಗಂಡನ ಜೊತೆ ಅನುಭವಿಸ್ಬೇಕಾಗಿದ್ದ ಸುಖ ಸಂಸಾರದ ಸವಿಗನಸು ಒಡೆದು ಹೋಯ್ತಲ್ಲ ಅಂತ ಅವಳು ಅಳ್ತಾ ಇರ್ಲಿಲ್ಲ. ಗಂಡಸಿನ ಸಂಪರ್ಕ ಇಲ್ಲದೆ ಬದುಕಿರೋವರೆಗೂ ಒಂಟಿಯಾಗಿ ಬಾಳ್ಬೇಕಲ್ಲ ಅನ್ನೋದು ಅವಳ ಅಳುಗೆ ಕಾರಣ ಆಗಿರೋದಿಲ್ಲ. ತನಗಾಗಿ ತನ್ನ ಸುಖ ಹಾಳಾಗಿದ್ದಕ್ಕಾಗಿ ಆಕೆ ಅಳ್ತಾ ಇರ್ತಿರ್ಲಿಲ್ಲ. ಅವಳು ಅಳ್ತಾ ಇದ್ದಿದ್ದು ಬರೀ ವೆಂಕಟಸ್ವಾಮಿಗೋಸ್ಕರ, ಅಂದ್ರೆ ತನ್ನ ಗಂಡನಿಗೋಸ್ಕರ. ಯಾವ ತಪ್ಪು ಮಾಡದೆ, ಯಾವ ರೋಗದ ಬಾಧೆಯನ್ನು ಅನುಭವಿಸದೆ, ಯಾರಿಗೂ ತೊಂದರೆನೂ ಕೊಡದೆ ಇದ್ದಕ್ಕಿದ್ದಂಗೆ ಸಾವಪ್ಪದ್ನಲ್ಲ, ಇದು ಅವಳ ಅಳುವಿಗೆ ಕಾರಣ ಆಗಿರುತ್ತೆ. ತುಂಬಾ ಒಳ್ಳೆಯವ್ರಿಗೆ, ಏನೂ ಅರಿಯದ ನಿರಪರಾಧಿಗಳಿಗೆ, ಕಷ್ಟಕ್ಕೂ ಅಂಜದೆ ನಗ್ತಾ ನಗ್ತಾ ಇರೋ ಸತ್ಯವಂತರಿಗೆ ದೇವರು ಕೊಡೋ ಪ್ರತಿಫಲ ಇದೇನಾ ಅನ್ನೋ ಪ್ರಶ್ನೆಯನ್ನ ಅವಳು ಪದೇ ಪದೇ ಕೇಳ್ಕೊತಾ ಇರ್ತಾಳೆ. ಸತಿ ಸಾವಿತ್ರಿಯ ಕತೆ ನೆನಪಾಗ್ತಿರುತ್ತೆ. ಆ ಯಮನಿಗೆ ಗಂಡು ಜೀವಗಳ ಮೇಲೆ ಪ್ರೀತಿ ಜಾಸ್ತಿ ಅನ್ಸುತ್ತೆ, ಹೆಣ್ಣು ಜೀವಗಳನ್ನ ಕಣ್ಣೆತ್ತು ನೋಡೋದಿಲ್ಲ. ಸಾವಿತ್ರಿಯನ್ನು ಬಿಟ್ಟು ಸತ್ಯವನನ್ನು ಕರ್ಕೊಂಡು ಹೋಗ್ತಾನೆ, ಹಾಗೆ ತನ್ನನ್ನು ಬಿಟ್ಟು ತನ್ನ ಗಂಡನ್ ಕರ್ಕೊಂಡು ಹೋದ. ಆದ್ರೆ ಆ ತಾಯಿ ಸಾವಿತ್ರಿ ತನ್ನ ಪ್ರತಿಭಾ ಶಕ್ತಿಯಿಂದ ಸತ್ಯವಾನನ್ನ ಹಿಂದಕ್ಕೆ ಪಡೆದ್ಲು. ಆದ್ರೆ ತನಗೆ ಸಾಧ್ಯನೇ ಇಲ್ವಲ್ಲ, ಅಂತಹ ಒಳ್ಳೆ ಗಂಡನನ್ನ ಮರಳಿ ದೊರಕಿಸ್ಕೊಳ್ಳೋ ಶಕ್ತಿ ತನಗಿಲ್ವಲ್ಲ ಅಂತೇಳಿ ಮತ್ತೆ ಮತ್ತೆ ಅಳ್ತಾ ಇರ್ತಾಳೆ. ಅಂತೂ ಅವಳು ಅಳ್ತಾ ಇದ್ದಿದ್ದು ತನಗೋಸ್ಕರ ಅಲ್ಲ, ತನ್ನ ಗಂಡನಿಗೋಸ್ಕರ. ಅವನಿಗೆ ಬಾಳು ಬೇಡವಾಗಿ ಹೊರಟೋದ್ಮೇಲೆ ತನಗೆ ಯಾಕೆ ಬೇಕು ಈ ಬಾಳು? ಈ ಉದಾಸೀನ ಅವಳನ್ನ ಹೊರಗಡೆ ಹೋಗದೆ ಹಾಗೆ ಹಿಡಿದು ನಿಲ್ಸಿರುತ್ತೆ. ಹಾಗಾಗೇನೆ ಆ ದಾಸಯ್ಯನ ಪದ ಕೇಳಿಸ್ತಿದ್ರು ಕೂಡ ಅವಳು ಕೋಣೆಯನ್ನು ಬಿಟ್ಟು ಹೊರಗಡೆಗೆ ಬರೋದೇ ಇಲ್ಲ. ಜೊತೆಗೆ ಕತ್ಲಲ್ಲಿ ಕೂತ್ಕೊಳ್ಳೋದು ಅವಳಿಗೆ ಏನೋ ಒಂದು ರೀತಿಯ ತೃಪ್ತಿ ಕೊಡ್ತಿರುತ್ತೆ. ಹಾಗಾಗಿ ಅವಳು ಅಳ್ತಾನೇ ಇರ್ತಾಳೆ. ಆದ್ರೆ ಆ ಧ್ವನಿ ಯಾರಿಗೂ ಹೊರಗಡೆ ಕೇಳಿಸ್ದಂಗೆ ಅಳ್ತಾ ಇರ್ತಾಳೆ. ಇನ್ನು ಹೊರಗಡೆ ಕೇಳಿಸ್ತಿದ್ದ ದಾಸಯ್ಯನ ಪದ ಇನ್ನು ನಿಂತಿರೋದಿಲ್ಲ, ಅವನ ಪಾಡ್ಗವನು ಹಾಡ್ತಾ ಇರ್ತಾನೆ. ಗೌಡ್ರು ಬರ್ಲಿಲ್ಲ, ಗೌರಿನೂ ಬರ್ಲಿಲ್ಲ. ಇನ್ನು ಕೆಂಪಮ್ಮ ಆದ್ರೂ ಹೊರಗ್ ಬೇಕಲ್ಲ, ಹೊರಗಡೆಗೆ ಬರ್ಬೇಕಲ್ಲ, ತನಗೆ ಬತ್ತಾರಾಗಿ ಕೊಡ್ಬೇಕಲ್ಲ ಅಂತ ದಾಸಯ್ಯ ತನ್ನಷ್ಟಕ್ಕೆ ತಾನೇ ಹೇಳ್ಕೊಳ್ತಿರ್ತಾನೆ. ಆದ್ರೆ ಕೆಂಪಮ್ಮ ಕೂಡ ಮಂಕು ಹಿಡಿದವಳಂಗೆ ಕೂತ್ಕೊಂಡಿರ್ತಾಳೆ. ಅವಳು ಕೂಡ ಸಂಕಟ ಪಡ್ತಾ ಇರ್ತಾಳೆ. ಅವಳಿಗೆ ಒಂದು ಚಿಂತೆನ ಪಾಪ, ಅಳಿಯನ ಮರಣವನ್ನ ನೆನೆದು ಗಳಗಳನೆ ಅಳೋದು ಒಂದು ಚಿಂತೆ, ಅಳ್ತಾ ಇರೋ ಮಗಳು ಅನ್ನ ನೀರು ಬಿಟ್ಟು ಕಷ್ಟಪಡ್ತಿರೋದು ಇನ್ನೊಂದು ಚಿಂತೆ, ಚಿಂತೆ ಮಾಡ್ತಾ ಮಾಡ್ತಾ ಮೂಲೆ ಕೂತ್ಕೊಂಡು ಎಲ್ಲವನ್ನು ಮರ್ತಿರೋ ಗಂಡನ ಮೌನ ವಿಷಯದ ಇನ್ನೊಂದು ಚಿಂತೆ. ಈ ಚಿಂತೆಗಳನ್ನೆಲ್ಲ ಚಿಂತೆ ಮಾಡಿ ಮಾಡಿ ಪರಿಹಾರವೇ ಕಾಣದೆ ತೊಳಲಾಡ್ತಾ ಇರೋದು ಇನ್ನೊಂದು ಚಿಂತೆ. ಒಟ್ಟು ಚಿಂತೆ ಚಿಂತೆ ಚಿಂತೆ, ಚಿಂತೆಯಲ್ಲೇ ಬೆಳೆದು ಚಿಂತೆಯಲ್ಲೇ ಬಾಳಿ ಕೊನೆಗೆ ಚಿಂತೆಯಲ್ಲೇ ಸಾಯ್ತೀನೇನೋ ಅಂತ ಆಕೆ ಪರಿಪರಿಯಾಗಿ ಯೋಚನೆ ಮಾಡ್ತಿರ್ತಾಳೆ.
ಇನ್ನು ನಿಂತು ನಿಂತು ದಾಸಯ್ಯನಿಗೆ ಕಾಲು ಸೋತು ಹೋಗುತ್ತೆ. ಸೋತೆ ಅಂತ ಹೇಳಲಾರ್ದೆ ಅವನ ಮುಖ ಕಂಗೆಟ್ಟು ಕಪ್ಪಿಡುತ್ತೆ. ಕಪ್ಪು ಹಸುಗಳೆರಡೂ ಕಾದು ಕಾದು ಬೇಸರಗೊಳ್ಳುತ್ತವೆ. ಬೇಸರಗೊಂಡ ದಾಸಯ್ಯ ಕುತೂಹಲದಿಂದ ಆಟ ನೋಡಕ್ಕೆ ಬಂದ ಒಬ್ಬ ಹುಡುಗನನ್ನ ಕೇಳ್ತಾನೆ, ಗೌಡ್ರ ಮನೆಯಲ್ಲಿ ಯಾರು ಇಲ್ವಾ ಮಗ ಅಂತ ಹೇಳಿದಾಗ ಆ ಹುಡುಗನ ಉತ್ತರ ಬರೋಕ್ಕೆ ಮುಂಚೆನೆ ಅಲ್ಲಿಂತಿದ್ದ ಇನ್ನೊಬ್ಬ ಹೆಂಗಸ್ ಹೇಳ್ತಾಳೆ, ಅಯ್ಯ ಅವ್ರು ಯಾರು ಈಚೆಗೆ ಬರ್ತಾರಪ್ಪ, ಅವ್ರದ್ದು ದೊಡ್ಡಾಟ ಆಗಿದೆ, ನಿನ್ನಾಟ ನೀನ್ ನೋಡ್ಕೊ ಹೋಗು ಅಂತೇಳಿ ಹೇಳಿದಾಗ ದಾಸಯ್ಯನಿಗೆ ಅವಳ ಮಾತು ಅರ್ಥ ಆಗೋದಿಲ್ಲ. ಬೆರಗು ಗಣ್ಣಿನಿಂದ ಅವಳ ಕಡೆ ನೋಡ್ತಾನೆ. ಯಾಕವ್ವ ಹಂಗಂತೀಯ ಅಂದಾಗ, ಹ್ಞೂ ಇನ್ನೇನ್ ಮತ್ತೆ ಅಂತ ಹೇಳ್ಬಿಟ್ಟು ಆಕೆ ಮೆಲ್ಲನೆ ಧ್ವನಿಯಲ್ಲಿ ಗೌಡ್ರ ಅಳಿಯನ ಮರಣ ವಾರ್ತೆಯನ್ನ ಚುಟುಕಲ್ಲಿ ಹೇಳಿ ಮುಗಿಸ್ತಾಳೆ. ಅಯ್ಯೋ ಅಯ್ಯೋ ಹಿಂಗಿದ್ಯಾ ಸಮಾಚಾರ, ನಾನ್ ಕಾಣವ, ನಂದೇ ತಪ್ಪು ಇಂಥ ಹೊತ್ನಾಗ ಬಂದಿದ್ದು ಅಂತ ಹೇಳ್ಕೊಂಡು ದಾಸಯ್ಯ ದುಃಖ ಪಶ್ಚಾತ್ತಾಪಗಳನ್ನ ಎದೆಯಲ್ಲಿ ತುಂಬಿಕೊಂಡು ತನ್ನ ಹಸುಗಳ ಜೊತೆಗೆ ಹೊರಟೋಗ್ತಾನೆ. ಸದ್ಯ ನನ್ನಷ್ಟಕ್ಕೆ ನನ್ನನ್ನು ಬಿಟ್ರಲ್ಲ ಅಷ್ಟ್ ಸಾಕು ಅಂತ ಗೌಡ್ರು ಸಮಾಧಾನದಿಂದ ಅನ್ಕೊಳ್ತಾರೆ. ಆದ್ರೆ ಅವ್ರು ಹಾಗನ್ಕೊಂಡಿದ್ದು ತಪ್ಪಾಗಿರುತ್ತೆ. ಏಕೆಂದ್ರೆ ದಾಸಯ್ಯ ಹೊರಟು ಹೋದ ಹತ್ತು ನಿಮಿಷದಲ್ಲಿ ದೇವರಾಜ ಭಟ್ರು ಅಲ್ಲಿಗೆ ಆಗಮಿಸ್ತಾರೆ. ಅವ್ರ ಹಿಂದೆನೆ ಅವ್ರಿಗೆ ತಿಳಿದಂತೆ ರಂಗರಾಜ ಭಟ್ರು ಕೂಡ ಬರ್ತಾರೆ. ಆದ್ರೆ ದೇವರಾಜ ಭಟ್ರು ಗೌಡ್ರ ಜೊತೆಗೆ ಮಾತಾಡಿ ಹೊರಗಡೆ ಬರೋವರೆಗೂ ರಂಗರಾಜ ಭಟ್ರು ಹೊರಗಡೆ ಜಗಲಿ ಮೇಲೆ ಕೂತಿರ್ತಾರೆ. ಈ ದೇವರಾಜ ಭಟ್ರು ಮತ್ತು ರಂಗರಾಜ ಭಟ್ರು ಇವರು ಬಂಧುತ್ವದಲ್ಲಿ ಅಣ್ಣ ತಮ್ಮಂದ್ರು, ಆದ್ರೆ ವ್ಯವಹಾರದಲ್ಲಿ ಎದುರಾಳಿಗಳಾಗಿರ್ತಾರೆ. ಲೋಕದ ದೃಷ್ಟಿಯಲ್ಲಿ ಪಾಂಡವರು ಕೌರವರು ಇದ್ದ ಹಾಗೆ ಇರ್ತಾರೆ. ಅಷ್ಟೊಂದು ರೀತಿಯ ದ್ವೇಷ ಅವರಿಬ್ಬರಲ್ಲಿ ಇರುತ್ತೆ. ಇಬ್ರು ಒಬ್ಬನೇ ತಂದೆ ಮಕ್ಕಳಾದ್ರೂ ಕೂಡ ಬೇರೆ ಬೇರೆ ತಾಯಿ ಮಕ್ಕಳು. ದೇವರಾಜ ಭಟ್ರು ಮೊದಲನೇ ಹೆಂಡತಿ ಮಗ, ಚಿಕ್ಕಂದಲ್ಲೇನೆ ಮದುವೆ ಆಗಿದ್ರಿಂದ ಆತನಿಗೆ ಮನೆ ತುಂಬಾ ಮಕ್ಕಳು ಕೂಡ ಇರ್ತಾರೆ. ಅದು ಕೂಡ ಆತನ ದುರದೃಷ್ಟಕ್ಕೆ ಬ್ರಾಹ್ಮಣರಿಗೆ ತಲೆನೋವಾದಂತಹ ಹೆಣ್ಣು ಮಕ್ಕಳು ಹುಟ್ಟಿರುತ್ತವೆ. ಅವ್ರಿಗೆ ಜಾಜಿಹಳ್ಳಿಯ ಆಂಜನೇಯ ದೇವರ ಗುಡಿಯ ಜಮೀನಿನ ಹುಟ್ಟುವಳಿನೇ ಜೀವನಕ್ಕೆ ಆಧಾರವಾಗಿರುತ್ತೆ. ಅದರ ಜೊತೆಗೆ ಮೂಗನಪಾಳ್ಯದಲ್ಲಿ ಒಂದು ಪಿತ್ರಾರ್ಜಿತ ಆಸ್ತಿ ಒಂದು ಎಕರೆ ತರಿ ಜಮೀನಿರುತ್ತೆ. ಆದ್ರೆ ಜಾಜಿಹಳ್ಳಿಯ ಗುಡಿಯ ಇನಾಮ್ತಿ ದಾಯಾದಿ ಕಲಹದಿಂದ ಅವನಿಗೆ ತಪ್ಪು ಹೋಗಿರುತ್ತೆ. ಇದಕ್ಕೆ ಆ ರಂಗರಾಜ ಭಟ್ಟನೇ ಕಾರಣವಾಗಿರ್ತಾನೆ. ಇನ್ನು ಈ ರಂಗರಾಜ ಭಟ್ಟ ಎರಡನೇ ಹೆಂಡತಿ ಮಗ, ಅವನಿಗಿನ್ನೂ ಚಿಕ್ಕ ವಯಸ್ಸಿರುತ್ತೆ. ಮದುವೆ ಆಗಕ್ ಮುಂಚೆನೆ ಆತ ಅಣ್ಣನ ಜೊತೆಗೆ ತುಂಬಾ ಅಕ್ಕರಿಂದ ನಡ್ಕೊಳ್ತಿರ್ತಾನೆ. ಮದುವೆಯಾಗಿ ತಿರುಕೊಯ್ಲೂರ್ ಅಂತ ಒಂದು ಊರಿರುತ್ತೆ. ಅಲ್ಲಿಂದ ತಮಿಳರ ಹೆಣ್ಣು ಮಗಳು ಮಂಗೈ ಅಮ್ಮಾಳ್ ಅನ್ನೋಳು ರಂಗರಾಜರ ಭಟ್ರ ಕೈ ಹಿಡಿದು ಬರ್ತಾಳೆ. ಆಕೆ ಗಂಡನ ಕಿವಿ ಹಿಂಡಿದ ಮೇಲೆ ರಂಗರಾಜ ಭಟ್ರು ಅಣ್ಣನಿಂದ ದೂರ ಆಗ್ತಾರೆ. ಕ್ರಮೇಣ ಮನೆಯಲ್ಲಿ ನಿತ್ಯ ರಾದ್ಧಾಂತ ಆರಂಭ ಆಗಿರುತ್ತೆ. ಸದ್ಯಕ್ಕೆ ಕಥೆಯನ್ನ ನಿಲ್ಸಿರ್ತೀನಿ. ನಮಸ್ಕಾರ.